ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ. ಇಂದಿನ ದಿನದವರೆಗೂ ಇದು ಮುಕ್ತವಾಗಿದೆ. ಯಾರ ಬೇಕಾದರೂ ಅಡ್ಮಿನ್ಗೆ ಹೇಳಿ ಸೇರ್ಕೊಳ್ಬೋದು. 46 ಮಂದಿ ಬಂಧುಗಳು ಇದರಲ್ಲಿದ್ದು ಸತತವಾಗಿ ಒಂದು ಮೂರು ಜನ, ನಾನು, ಗೋಪಿನಾಥ್ ಸರ್ ಅವರು ಮತ್ತೆ ಶೋಭಾ ನಾಗಸೇನ ಮೇಡಮ್ ರವರು, ಮೂರು ಜನ ಕೂತಿದ್ದಾಗ ಇದೇ ತರ ಸಂಜೆಯ ಸಮಯ ಅವಾಗ ಹುಟ್ಕೊಂತು ಡಿವಿಜಿ ಬಳಗ ಯಾಕೆ ಮಾಡಬಾರ್ದು ನಂಜನಗೂಡು.
ಅವರೇ ಕಾಣ್ತಾ ಇಲ್ಲ ಉದ್ಘಾಟನೆ ಮಾಡೋರು.
ಕಾಣಿಸ್ತೀನಿ ಸರ್. ಹಾಂ, ಈಗ ಅಲ್ಲಿ ಕೊಡಿ ಸರ್. ಅಲ್ಲಿ ಹಂಗೆ ಇಟ್ಕೊಂಡಿರಿ ಅವ್ರಿಗೊಂದು ಫೋಟೋ.
ಸರ್, ನೀವು ಬನ್ನಿ, ಇಟ್ಕೊಳ್ಳಿ ಹಾಗೇನೆ.
ಓಕೆ, ಬನ್ನಿ sir, Nagaraj sir. Okay okay, ಓಕೆನಾ?
ಈ ಬಹುಪ್ರಿಯವಾದದ್ದು ನನಗೆ ಅಂದರೆ ಮಂಕುತಿಮ್ಮನ ಕಗ್ಗ. ಆ 87ರ ಆಸುಪಾಸಿನಲ್ಲಿ ನಾನು ಕಥೆ ಬರೀಬೇಕು ಅಂದರೆ ಆ ಮೂರು ಲೈನ್ ತಗೋತಾ ಇದ್ದದ್ದೇ ಡಿವಿಜಿಯವರು. ಅಷ್ಟು ಇಳಿಯುತ್ತೆ. ಆ ಕಗ್ಗ ಅಂತ ಯಾಕೆ ಬಂತು ಅಂತ ರಾತ್ರಿ ಯೋಚನೆ ಮಾಡಿ ಎರಡು ಲೈನ್ ಹಾಕೊಂಡೆ. ಈ ಕಗ್ಗದ ಪಕ್ಕ ಒಂದು ಸೊನ್ನೆ ಹಾಕ್ಬಿಡಿ, ಅದ್ರ ಪಕ್ಕ ಒಂದು ಟೂ ಬರೆದು ಬಿಡಿ, ಏನಾಗುತ್ತೆ? ಕಗ್ಗಂಟು. ಅಷ್ಟು ಸುಲಭವಾಗಿ ಅರ್ಥ ಆಗುವುದಿಲ್ಲ, ಅದರಿಂದ ಇದನ್ನ ಕಗ್ಗ ಅನ್ನೋದು ಅಂತ ನನ್ನ ಭಾವನೆ. ಜೊತೆಗೆ ಇದನ್ನು ಭಗವದ್ಗೀತೆಗೆ ಹೋಲಿಸ್ತೀವಿ. ನನ್ನ ಆ ಕಾಲದಲ್ಲಿ ಪೂರ್ವಾಶ್ರಮ ಅನ್ಬೇಕಾಗುತ್ತೆ ಅದನ್ನು. ಆಗ ಕನ್ನಡ ಬರೆಯುವಾಗ ಈ ಮಹಾಭಾರತ ಯುದ್ಧ ನಡೆಯುತ್ತೆ. ಅರ್ಜುನ ಹೇಳ್ತಾನೆ, ಕರ್ಣ ಹೇಳ್ತಾನೆ, ಅರ್ಜುನ ಚಕ್ರ ಹೊತ್ಕೊಂಡ್ಬಿಟ್ಟಿದೆ ಅಂತೇನೋ ಹೇಳಿದಾಗ ಅದು ಆಯಿತು, ಬಾಣ ಹೊಡೆಯೋಕ್ಕೆ ಇವನು ಅಣ್ಣ ಅಂತ ಏನೋ ಬಂದ್ಬಿಡುತ್ತೆ ಅದು ಸಂವೇದನೆ. ಆ ಕೃಷ್ಣ ಒಂದು ಉಪದೇಶ ಮಾಡ್ತಾನೆ. ಆ ಉಪದೇಶ ಮಾಡಿದ ಭಾಗವನ್ನು ಭಗವದ್ಗೀತೆ ಅಂತ ಹೇಳ್ತೀವಿ. ಆಗ ನಾನೇ ಬರ್ತಿದ್ದೆ ಒಂದು ಕಾಲದಲ್ಲಿ, ಇಷ್ಟಪ್ಪದ ಭಗವದ್ಗೀತೆನ ಇವನು ಉಪದೇಶ ಮಾಡಬೇಕಾದ್ರೆ ಇನ್ನು ಬೇಕಾದ್ರೆ ಕಾದಂಬರಿ ತಿಂತಾ ಇದ್ದ ನಾನೇ ಬರ್ತಿದ್ದೆ. ಆದರೆ ಇನ್ಯಾವುದೋ ಒಂದು ಪುಸ್ತಕ ನೋಡಿದೆ, ದಶರಥ ಮದುವೆಯಾದ 70 ವರ್ಷದ ನಂತರ ದಶರಥನ ಹೆಂಡತಿ ಕೌಸಲ್ಯ ಗರ್ಭಿಣಿಯಾದ್ಲಂತೆ. 70 ವರ್ಷದ ನಂತರ. ಈಗ ಒಬ್ಬನ ಜೀವಿತಾವಧಿಯೇ 70 ವರ್ಷ ಇಲ್ಲ ಅಂದರೆ ಆಗ ಸಹಸ್ರ ವರ್ಷಗಳ ಕಾಲ ಬದುಕ್ತಾ ಇದ್ದರು ಅನ್ನೋದಕ್ಕೆ ಉದಾಹರಣೆ ಏನು ಅಂದರೆ, ಆ ದೇವಾಲಯಗಳ ಕಂಬಗಳನ್ನ ನೋಡಿ ನಾಲ್ಕು ಜನ ಆಳು ಎತ್ಕಟ್ತಾ ಇದ್ರಂತೆ. ಅಂತಹ ಅಜಾನುಬಾಹುವಾಗಿದ್ದರಂತೆ ಜನ. ನಮ್ಮ ಜಾನಪದದಲ್ಲಿ ಒಂದು ಮಾತು ಬರುತ್ತೆ, ಒಂದು ಕಾಲ ಬರುತ್ತೆ, ಹಿಂದೆ ಈ ಸಿದ್ಧರು ಅಂತ ಬರ್ತಾ ಇದ್ರು. ಅವರು ನಿಂತ್ಕೊಂಡಲ್ಲಿ ಯಾರೋ ಹೇಳ್ತಿದ್ರು ಹಿಂಗೆ ಹಿಂಗಂದ್ರೆ ಇಂಥದ್ದು ಅಂತ ಹೇಳ್ತಾ ಇದ್ರು. ಈಗೆಲ್ಲ ಅವೆಲ್ಲ ಹೊರಟೋಯ್ತು. ಹಾಗೆ ಹೇಳ್ತಾ ಇದ್ರು ಅವರು, ಊರೆಲ್ಲ ಕಾಡಾಗುತ್ತೆ ಸಿದ್ಧ, ಕಾಡೆಲ್ಲ ಊರಾಗುತ್ತೆ ಸಿದ್ಧ. ಈಗ ನಾವು ಆ ಸಿದ್ದಪ್ಪಾಜಿ ಕಥೆನಲ್ಲಿ ಕೇಳ್ತಾ ಇದ್ದೀವಿ, ಮತ್ತಿನ್ಯಾರು ಹೇಳಯ್ಯ ಅಂತ ಊರು ಸುತ್ತಾ ಇದ್ರು. ಆವಾಗ ಹೇಳ್ತಾ ಇದ್ದದ್ದು ಇವಾಗ ಸತ್ಯವೇನು ಅನ್ಸುತ್ತೆ. ಅಂತಹ ಕಾಲ ಇತ್ತು ಅದು. ಆ ಕಾಲ ಈಗ ನಿಜ ಆಯ್ತಾ ಇದೆ. ಅಲ್ಲೇನು ಹೇಳ್ತಾ ಇದ್ರು ಅಂದರೆ, ತುಂಬೆ ಗಿಡಕ್ಕೆ ಏಣಿ ಹಾಕೊಂಡು ಹೂ ಕೀಳೋ ಕಾಲ ಬರುತ್ತದೆ ಅಂದರೆ ಆಜಾನುಬಾಹುವಾಗಿದ್ದವರು ಕ್ರಮೇಣ ಹೀಗೆ ಬರ್ತಾ ಇದೀವಿ, ಹೀಗೆ ಬರ್ತಾ ಇದೀವಿ, ಹೀಗೆ ಬರ್ತಾ ಇದೀವಿ. ಮುಂದೆ ಏನಾಗುತ್ತೆ ಅನ್ನೋಕ್ಕೆ ಉದಾಹರಣೆ ಜಪಾನ್ನಲ್ಲಿ ತೋರಿಸಿದ್ದ. ತಲೆ ಇಷ್ಟು ದಪ್ಪ ಆಗುತ್ತಂತೆ, ಶರೀರ ಕುಬ್ಜ. ಆವಾಗ ತುಂಬ ಹೂ ಕಿತ್ಕೊಂಬಂತಂದ್ರೆ ಏಣಿ ಬೇಕು ಅನ್ನಂಗೆ ಆಗುತ್ತಂತೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾರು ಹೇಳ್ಬಲ್ರ? ಸುಮ್ಮನೆ ಪ್ರೀತಿಗೆ ಇದು ಮಾತಾಡೋದು. ಇರುವೆ ಅತಿ ತನ್ನ ಗಾತ್ರಕ್ಕಿಂತ ಜಾಸ್ತಿ ತೂಕದ ಮೆದುಳನ್ನು ಹೊಂದಿದೆಯಂತೆ. ಹಾಗಿತ್ತು ಆವಾಗ. ಹಾಗಾಗಿ ಆ ರಾಮನಾಥಪುರಂ ಆ ಮಹಾಬಲೇಶ್ವರ ದೇವಸ್ಥಾನ ಇಂಥವನ್ನೆಲ್ಲ ನೋಡಿದಾಗ ಇಂತಹ ಬೃಹತ್ ಕಂಬಗಳನ್ನು ಹೇಗೆ ನಿಲ್ಲಿಸ್ತು ಅಂದರೆ ಆವತ್ತಾಗಿತ್ತು. ಹಾಗಾಗಿ ಆ ಭಗವದ್ಗೀತೆ ಅಷ್ಟು ದಿವಸ ನಡೆದಿರಬಹುದು, ಹಾಗಾಗಿ ಇದು ದಾಖಲಾಗಿರಬಹುದು. ಈ ಭಗವದ್ಗೀತೆ ಅನ್ನೋದಕ್ಕೆ ಬಂತು ನನಗೆ ಇವತ್ತು. ಅಂತಹ ವ್ಯಕ್ತಿಯ ಕೃತಿಯನ್ನು ಯಾಕೆ ಯಾರು ಅವತ್ತು ಸ್ಪಂದಿಸಲಿಲ್ವಾ ಅಂತಂದಾಗ ಯಾರೋ ಅಂದ್ರಂತೆ, ಇದು ಒಂಥರ ಸರ್ವಜ್ಞನ ವಚನದ ರೀತಿ ಬರ್ತಾ ಇದೆ, ಅವ್ರದ್ದು ತ್ರಿಪದಿ, ಇವ್ರದ್ದು ಚೌಪದಿ. ನಿನ್ನೆ ಒಂದು ಆ ಪುಸ್ತಕ ನೋಡಿದೆ, 945 ಕಗ್ಗದಲ್ಲಿ ಇರುವಂತಹ ಒಂದಕ್ಕಿಂತ ಹೆಚ್ಚು ಅಲ್ಲೇ ನೋಡ್ಕೊಂಡೆ. ಅದನ್ನ ಯಾಕೆ ನಾನು ಹೇಳಲಿಲ್ಲ ಅಂದರೆ, ಸುಮನ್ ಅವರು ಇಟ್ಕೊಂಡಿದ್ದಾಗ ಓ ಇಲ್ಲೇ ಸಿಕ್ತಲ್ಲ ವಸ್ತು ಹೇಳ್ಬಿಡೋಣ ಅಂತ. ಆಮೇಲೆ ಅಂದೆ ಅವ್ರು ರೆಡಿ ಮಾಡ್ಕೊಂಡಿರೋದು. ಮೊನ್ನೆ ಆಯುರ್ವೇದಿಕ್ ಕಾಲೇಜ್ಗೆ ಹೋಗಿದ್ದಾಗ ಪ್ರಿನ್ಸಿಪಲ್ ಒಂದು ಮಾತು ಹೇಳಿದ್ರು, ಸ್ವಾಮಿಯವರೇ ಇದು ಹಿಂಗೆ ಬರುತ್ತಂತೆ ನಿಜ, ನಾವು ಸಿನಿಮಾದ ಯಾವ್ದೋ ಬರುತ್ತೆ. ಹ್ಞೂ ಸರ್ ಹಿಂಗೆ ಬರುತ್ತೆ ಅಂದೆ. ಇದು ನೀವು ಹೇಳ್ಬೇಡಪ್ಪ ನಾ ಹೇಳ್ತೀನಿ. ಹೀಗೆ ಈಗ ಕೆಲವನ್ನೆಲ್ಲ ಹೇಳೋಣ ಅಂತಂದ್ರೆ ಇವರೇ ಅಷ್ಟು ಹೇಳ್ಬಿಟ್ರು, ನಮ್ಮ ಇವ ಇಂದ್ರೇಶ್ ಬಂದು ಅವರು ಹೇಳ್ಬಿಟ್ರು, ಮತ್ತು ನಾವ್ಯಾತಿಕೆ ಅನ್ನೋ ಭಾವನೆ ಬರುತ್ತೆ. ವಿಷಯ ಎಲ್ಲದರಲ್ಲೂ ಒಂದೇ. ಹಾಗಾಗಿ ನಾ ಇಲ್ಲೇನು ಬರ್ಕೊಂಬಂದಿದ್ದೀನಿ ಅವರು ಇರಲಿ. ಈ ತ್ರಿಪದಿ ಆಗಲಿ, ಇವರು ಬರೆದಂತಹ ಚೌಪದಿ ಆಗಲಿ, ಇದನ್ನು ಗಪದ್ಯ ಅಂತೀವಿ. ಇದು ಗದ್ಯವೂ ಹೌದು, ಪದ್ಯವೂ ಹೌದು, ಗಮಕಕ್ಕೂ ಸಲ್ಲುತ್ತದೆ. ಇದು ಹೀಗಿರಬೇಕಂತೆ, ಎಲ್ಲಕ್ಕೂ ಸಲ್ಲುವಂತಿರಬೇಕು. ಅಂತಹ ವ್ಯವಸ್ಥೆಯನ್ನು ಮಾಡಿದಂತಹ ಒಂದು ರೀತಿಯ ರಸಋಷಿ, 87 ವರ್ಷದ ಸಾರ್ಥಕ ಜೀವನವನ್ನು ಇವ್ರದ್ದು ಮೊದಲೇ ಗೊತ್ತಿದ್ದರೆ ಇವ್ರದ್ದು ಆ ಚೆಕ್ಕು ಗಿಕ್ಕು ಅದೇನೋ ಇಟ್ಕೊಂಡಿದ್ದಾರಂತೆ ಇವರೇ. ಬಹುಶಃ ಇವ್ರು ಹೆಂಡ್ತಿನೇ ಇರಬೇಕು. ಯಾವುದೋ ಒಂದು ಮದುವೆಗೆ ಹೋಗ್ಬೇಕು ಅಂತಂದಾಗ ಆ ಸೀರೆ ಇದೆಯಲ್ಲ ಅಂತ ಹರಿದು ಇದೇ ಇದೆ ಅಲ್ಲ, ಹರಿದೋಗಿದೆ, ಅದನ್ನ ಹೆಂಗೆ ಉಟ್ಕೊಂಡು ಹೋಗಲಿ, ಬೇಡ ನಾನು ಹೋಗಲ್ಲ ಅಂತಹ ಅದೇನೋ ಹೇಳ್ತೀವಿ, ಬೇರೆಯವ್ರ ಆಶ್ರಯ ಹಂಗೆ ಬೇಡ, ಹಂಗಿರದ ಬದುಕನ್ನು ಸಾಗದಂತಹ ಮಹನೀಯರು ಯಾಕೋ ಮರಿತಾ ಇದ್ದೀವಿ ನಾವು.
ನಿನ್ನೆ ಯಾರೋ ಒಬ್ಬರು ಒಂದು ವಾಟ್ಸಪ್ ಕಳಿಸಿದರು ನಮಗೆ, ಅದು ಟೆಕ್ಸ್ಟ್ ಇತ್ತು. ಇವತ್ತು ಹಿಂದೂ ಮುಸ್ಲಿಂ ಅಂದರೆ ಏನೋ ಒಂದು ಇರುತ್ತೆ, ಅದ್ರಲ್ಲಿ ಎಂತೆಂಥ ಒಳ್ಳೆಯವ್ರು ಇರ್ತಾರೆ ಅಂದರೆ ಅಬ್ದುಲ್ ಹಮೀದ್ ಅಂತ ಒಬ್ಬ ವೀರ ಯೋಧಂದು ನಮಗೆ ಪಠ್ಯ ಇತ್ತು, ಗಫಾರ್ ಖಾನ್. ಎಂಥ ಆಜಾನ್ ಬಾಹು ಅಂತಂದರೆ ಅವನಿಗೆ ಬ್ರಿಟಿಷರು ಕಾಲಿಗೆ ಕೈಗೆ ಕಬ್ಬಿಣದ ಬಳೆ ಹಾಕ್ಬಿಟ್ಟು ಎಳ್ಕೊಂಡು ಹೋಯ್ತಿದ್ರೆ ಅದು ಗಾಯಕ್ಕೆ ಕೀತು ಹೋಗಿತ್ತಂತೆ. ಅಂಥವನು ಹೋರಾಡ್ದ. ಅಂಥವ್ರ ಪಟ್ಟಿಗಳನ್ನ ನಾವು ಹಾಕ್ತಾ ಇಲ್ಲ. ಯಾವ ಧರ್ಮೀಯನೇ ಆಗಲಿ ಅಂಥವ್ರ ಪಟ್ಟಿಗಳನ್ನ ಹಾಕಬೇಕು ಅಂತ ಹೇಳುವಂತಹ ತಾಕತ್ತು ನಮ್ಮಲ್ಲಿಲ್ಲ. ಯಾಕೆಂದರೆ ನಮ್ಮನ್ನು ಆಳ್ತೀವಿ ಅಂತ ಬಂದಿದ್ದಾರಲ್ಲ ಮಹಾನುಭಾವರು, ಅವ್ರಿಗಾಗಿ ಇದು ಯಾವುದೋ ಪ್ರಯಾಗ್ರಾಜ್ ಯಾತಿಗೆ ಹೋಗಬೇಕು ಅಂದಾಗ ಆಗತ್ತೆ. ಪ್ರಯಾಗ್ರಾಜ್ ಯಾತಿಗೆ ಹೋಗಬೇಕು ಅನ್ನೋದಕ್ಕೆ ಉದಾಹರಣೆ ಮೊನ್ನೆ ಬಂದೇ ಬಿಟ್ಟು, ನೆನ್ನೆ ಎಷ್ಟೊತ್ತು ನೋಡೇ ಬಿಟ್ಟೆ ಬೆಳಗ್ಗೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವ್ರದ್ದು ಎಲ್ಲಿ ಹೋದ್ರು ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಿಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದಾಗಿದ್ದೇವೆ. ಸಾರ್ಥಕ್ಯ ಅಂತಹ ಇವು. ಜೊತೆಗೆ ಬೇಕು ಬೇಕದು ಬೇಕು ಬೇಕಿದೆ ನನಗೆ ಇನ್ನೊಂದು, ಈ ಬೇಕು ಜಪ ಸಾಕೆನಿಸುವುದು ಎಂದಿಗಲೋ ಮಂಕುತಿಮ್ಮ. ಬೇಕು ಬೇಕು ಬೇಕು. ಬೀರು ತೆಗೆದ್ರೆ ಸೀರೆ ತುಂಬಿವೆ, ಅದು ಯಾವನೋ ಸೀರೆ ಅವನು ಬಂದಂದ್ರೆ ಕರಿಯವನ್ನ ಅಂತೀವಿ. ಅನ್ನದಾತುರಕ್ಕಿಂತ ಚಿನ್ನದಾತುರ ಇವ್ರು ಹೇಳ್ತಾರೆ ಅದನ್ನು. ಆಸೆ ಅದೇ ಹೇಳಿದ್ರು, ಏನು ಬೇಕು ಎಲ್ಲ ಬೇಕು, ನಮ್ಮಲ್ಲಿ ಎಲ್ಲ ವಸ್ತುನೂ ಇದೆ. ಚಪಾತಿ ಮಾಡಬೇಕಲ್ಲ, ಅದು ತರಿಸಿದ್ರಲ್ರೋ ಆ ಚಪಾತಿದು ಒತ್ತೋದು ಒಂದು ಜನ ಜಾಸ್ತಿ ಅದು ಎತ್ಕೊಡ್ರು ಅಂದರೆ ಕಟ್ಟಿ ಮೇಲಿಟ್ಟಿದ್ದೀವಿ ಇದು. ಯಾಕೆ ಅಂದರೆ ಸರಿಯಾಗಿ ಕೆಲಸ ಮಾಡಲ್ಲ. ಕಟ್ಟಿ ಬೇಕಾದಷ್ಟನ್ನು ಅದಕ್ಕೆ ಅನ್ನೋದು ಆ ಬಾಂಟಿ ಥರ ಕಟ್ಟಿಟ್ಟಿದ್ದೀರಲ್ಲ ಅದು ಎತ್ಕೊಡ್ರು ಇಲ್ಲಿ ನೋಡ್ತೀನಿ ನಾನು ಅನ್ನೋದು ಅಷ್ಟಿದೆ, ಉಪಯೋಗಿಸಲ್ಲ.
ಕನ್ನಡ ಸಾರಸ್ವತ ಲೋಕದ ದಿಗ್ಗಜ, ಕನ್ನಡ ಸಾಹಿತ್ಯ ಭಾಷಾ ಲೋಕದ ಅಶ್ವತ್ಥವೃಕ್ಷ, ಜೀವನ ಧರ್ಮಯೋಗದ ಸೃಜನಕಾರ, ಅರ್ಥ ಅಂದರೆ ಅವರಷ್ಟು ಅರ್ಥ ಶೌಚ ಏನಿದೆ ಅದರ ಬಗ್ಗೆ ಚಿಂತನೆ ಮಾಡಿದವರು ಬೇರೆ ಯಾರೂ ಇಲ್ವೇನೋ ಅಂತ ಅನಿಸುತ್ತೆ. ಅಷ್ಟು ಉತ್ತಮವಾದಂತಹ ಕಾರ್ಯ ಮಾಡಿದಂತಹ ಮಹಾನ್ ಗುರು, ಮಹಾಸಂತ, ಶ್ರೀ ಸಾಮಾನ್ಯನಿಂದ ಹಿಡಿದು ಶ್ರೀಮನ್ ಮಹಾರಾಜರವರೆಗೆ ಮನ್ನಣೆ ಪಡೆದಂತಹ ಮಹಾನ್ ಚೇತನ ನನ್ನ ಆಧ್ಯಾತ್ಮ ಗುರು DVG ಅವರಿಗೆ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕನಸುಗಳು ನೂರಾರು ಇರುತ್ತೆ ಪ್ರತಿಯೊಬ್ಬರಿಗೂ, ಹಾಗೆ ನನಗೂ ಕನಸು. ಸುಮಾರು ಒಂದು 20-25 ವರ್ಷಗಳಿಂದನೂ ಕೂಡ ನಾನು DVG ಅವ್ರ ಬಗ್ಗೆ ಅತ್ಯಂತ ಆತ್ಮೀಯವಾದಂಥ ವಿಚಾರಧಾರೆಗಳಲ್ಲಿ ಒಡನಾಟವನ್ನು ಇಟ್ಕೊಂಡವನು. ಕಾರಣ ಏನಪ್ಪ ಅಂತಂದರೆ, ಅವರನ್ನೇ ಪ್ರತ್ಯಕ್ಷವಾಗಿ ನೋಡಿ ಒಡನಾಟ ಇಟ್ಕೊಳ್ಬೇಕಾಗಿಲ್ಲ. ಹೇಗೆ ದ್ರೋಣಾಚಾರ್ಯರು ಏಕಲವ್ಯನಿಗೆ ಗುರುಗಳಾಗ್ಬಿಟ್ಟಿದ್ರು, ಹಾಗೆ DVG ಅವರು ಕೂಡ ನಾನು ಎಷ್ಟೋ ವಿಚಾರಗಳನ್ನು ನೆನೆಸ್ಕೊಂಡಾಗ ನನಗೆ ಅವರ ಕೆಲವಾರು ಕಗ್ಗಗಳು ನನ್ನ ಮುಂದೆ ಬಂದು ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡ್ತಕ್ಕಂಥ ಸನ್ನಿವೇಶವನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿಬಿಟ್ಟು ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂದ್ಬಿಟ್ಟು ಆಸೆ ಇತ್ತು. ಅದಕ್ಕೆ ನೀರೆರೆದವರು ನನ್ನ ಸನ್ಮಿತ್ರರಾಗಿರ್ತಕ್ಕಂತಹ ಗೋಪಿನಾಥ್ ಮತ್ತು ಅವರ ವೃಂದ. ಹೇಗೆ ಕೃತಜ್ಞತೆ ಸಲ್ಲಿಸಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಒಂದು ವೇದಿಕೆ ಅವಕಾಶ ಕೊಟ್ಟಿದ್ದೀರಲ್ಲ, ನಾನು ಎಷ್ಟು ಸೌಭಾಗ್ಯವಂತ ಅಂತ ನಾನಾದರೂ ಭಾವಿಸ್ತಾ, ಬಂಧುಗಳೇ, ನಾನು ಈ ಕಾರ್ಯಕ್ರಮದ ಒಳಗಡೆ ಆಯ್ಕೆ ಮಾಡ್ಕೊಂಡಿರುವಂತಹ ಎಲ್ಲ ಕಗ್ಗಗಳನ್ನು, it is not A ಕಗ್ಗ, ಆ ರೀತಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಕಾರಣ ಏನಪ್ಪ ಅಂತಂದ್ರೆ, ಈಗಾಗಲೇ ಹೇಳ್ತಾ ಇದ್ರು ಕಗ್ಗದ ಮುಂದೆ 0 ಹಾಕಿ 2 ಮಾಡಿ ಕಗ್ಗಂಟು ಅಂತ. ಬಟ್ ನಾನೇನು ಅನ್ಕೊಂಡೆ ಅಂತಂದ್ರೆ, ದೇವರು ಹಿಗ್ಗಂಟು, ನೀ ನಂಬಿದರೆ ಹಿಗ್ಗುಂಟು, ದೇವರು ಹಿಗ್ಗಂಟು, ನೀ ನಂಬಿದರೆ ಹಿಗ್ಗುಂಟು, ಆಗೊಮ್ಮೆ ಈಗೊಮ್ಮೆ ಹಿಗ್ಗ ಮುಗ್ಗ ಜಗ್ಗುವುದು ಉಂಟು, ನನ್ನಲ್ಲಿ ಉಂಟು ನಿಮ್ಮಲ್ಲಿ ಉಂಟು, ಇದು ಮಲ್ಲಿಗೆಯ ಗಂಟು ಸಚ್ಚಿದಾನಂದನ ನಂಟು, ದೇವರು ಹಿಗ್ಗಂಟು. DVಜಿಯವರ ಕಗ್ಗ ಇದೇ ಥರ ನಾವು ನಂಬ್ಕೊಂಡು ಕಗ್ಗ ಓದಕ್ಕೆ ಶುರು ಮಾಡಿದ್ರೆ ಇದು ಕಗ್ಗಂಟಲ್ಲ, ಇದು ಹಿಗ್ಗುಂಟು. ಅಷ್ಟು ಸುಂದರವಾದಂತಹ ಕಗ್ಗಗಳನ್ನು ಬರೆದಿದ್ದಾರೆ. ಆ 945 ಕಗ್ಗಗಳನ್ನು ಓದುವಂತಹ ಪುಣ್ಯಾತ್ಮ ಯಾರೋ ನನಗೆ ಗೊತ್ತಿಲ್ಲ, ಆದರೆ ಅದರಲ್ಲಿ ಸ್ವಲ್ಪ ಭಾಗವನ್ನಾದರೂ ಹೇಳುವಂತಹ ಒಂದು ಶಕ್ತಿಯನ್ನು ಭಗವಂತ ಕೊಟ್ಟನಲ್ಲ, ಅದಕ್ಕಾಗಿ ನಾನು ಸಂತೋಷ ಪಡ್ತಾ ಏನಿದೆ ಅವೆಲ್ಲವೂ ಪುರಾತನಗಳಿದೆ. ನಾವೇನು ಹೊಸಬ್ರು ಹೊಸಬ್ರು ಈ ಜಗತ್ತಿಗೆ ಏನು ಪ್ರತಿ ಅಂತ ಅಂದ್ಬಿಟ್ಟು DVG ತುಂಬ ಸುಂದರವಾಗಿ ಹೇಳ್ತಾರೆ. ಎಳೆಯ ತರು ದಿನ ದಿನವೂ ಹೊಸ ತಳಿರ ತಳವಂತೆ, ತಿಳಿ ನೀರು ಚಿಲಿಮೆಯಲ್ಲಿ ನಿಲದುಕ್ಕುವಂತೆ. ಎಳೆಯ ತರು ದಿನ ದಿನವೂ ಹೊಸ ತಳಿರ ತಳವಂತೆ, ತಿಳಿ ನೀರು ಚಿಲುಮೆಯಲ್ಲಿ ನಿಲದುಕ್ಕುವಂತೆ. ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳವುದು ನೋಡ, ಎಳೆ ಮಕ್ಕಳೊಳು ತಿಳಿವು ಮೊಳೆತು ಬೆಳವುದು ನೋಡ, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ, ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ. ಹೊಸ ಚಿಗುರು ಹಳಬೇರು, ಹೊಸ ಚಿಗುರು ಹಳಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡ ಧರ್ಮ, ಹೊಸ ಚಿಗುರು ಹಳೆಬೇರು ಕೂಡಿರಲು ಮೊರಸಬಗು, ಹೊಸ ತತ್ವ ಹಳೆ ಹೊಸ ಯುಕ್ತಿ ಹಳೆ ತತ್ವದೊಡಗೂಡ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳೈಸೆ, ಜಸವು ಜವನ ಜೀವನಕ್ಕೆ ಮಂಕುತಿಮ್ಮ.